ಇದೇ ನೋಡಿ ಆ ಧಾರ್ಮಿಕ ಸ್ಥಳ. ಇಲ್ಲಿಂದ ಮುಂದಕ್ಕೆ ಹೊರಟ್ರೆ ರಾಜಧಾನಿಗೆ ಅತ್ಯಂತ ಸಮೀಪದ ಟ್ರೆಕ್ಕಿಂಗ್ ಸ್ಪಾಟ್ ಸ್ಕಂದಗಿರಿ ಸಿಗುತ್ತೆ. ಈಗ ನಿಮಗೆ ಗೊತ್ತಾಗಿರ್ಬೇಕು ಅಲ್ವೇ, ಇದೇ ಪಾಪಾಗ್ನಿ ಮಠ ಮತ್ತು ಓಂಕಾರ ಜ್ಯೋತಿ ಮಂದಿರ ಇರುವ ಎರಡು ಧಾರ್ಮಿಕ ಕ್ಷೇತ್ರಗಳು. ಇಲ್ಲಿಗೆ ಪ್ರತಿ ಭಾನುವಾರ ಸಾವಿರಾರು ಸಂಖ್ಯೆಯಲ್ಲಿ ಟ್ರೆಕ್ಕಿಂಗ್ ಮಾಡಲು ಪ್ರವಾಸಿಗರು ಬರುತ್ತಾರೆ. ಕಾಲಜ್ಞಾನಿ ವೀರಬ್ರಹ್ಮಯ್ಯ ಹುಟ್ಟಿದ ಸ್ಥಳವೆಂಬ ಖ್ಯಾತಿಗೆ ಭಾಜನವಾಗಿರುವ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಇದೇ ಪಾಪಾಗ್ನಿ ಮಠ ಮತ್ತು ಓಂಕಾರೇಶ್ವರ ಮಠಕ್ಕೆ ಸೇರಿದ ಸುಮಾರು ಎರಡು ಎಕರೆ ಜಮೀನಿನಲ್ಲಿ ಇದ್ದಕ್ಕಿದ್ದಂತೆ ಮರಳು ದಂಧೆ ಪ್ರಾರಂಭವಾಗಿದೆ. ಎರಡೇ ದಿನ ರಾತ್ರೋರಾತ್ರಿ ಸುಮಾರು ನೂರು ಲೋಡ್ಗಳಷ್ಟು ಮಣ್ಣನ್ನ ಜೆಸಿಬಿ ಬಳಸಿ ಟಿಪ್ಪರ್ ಮೂಲಕ ಹೊತ್ತೊಯ್ದಿದ್ದಾರೆ. ಇದನ್ನ ತಡವಾಗಿ ನೋಡಿಕೊಂಡ ಪಾಪಾಗ್ನಿ ಮಠದ ಟ್ರಸ್ಟಿಗಳು ಔಹಾರಿದ್ದಾರೆ. ನಮಗೆ ಗೊತ್ತಿಲ್ಲದೆ ಮಣ್ಣು ಸಾಗಿಸಿದ್ದನ್ನ ನಿಲ್ಲಿಸಲು ಆ ಕಡೆಯಿಂದ ಬರುತ್ತಿದ್ದ ರಸ್ತೆಗೆ ಅಡ್ಡಲಾಗಿ ಕಲ್ಲು ಮಣ್ಣನ್ನ ಹಾಕಿಸಿದ್ದಾರೆ. ಯಾರು ಮಣ್ಣು ತೆಗೆಸುತ್ತಿದ್ದಾರೆ ಅವರನ್ನ ಪತ್ತೆ ಹಚ್ಚಿ ಕ್ರಮಕ್ಕೆ ಒತ್ತಾಯಿಸುತ್ತೇವೆಂದು ಪಾಪಾಗ್ನಿ ಮಠದ ಟ್ರಸ್ಟ್ ಅಧ್ಯಕ್ಷ ಎಂಜರಾಚಾರಿ ಹೇಳಿಕೆ ನೀಡಿದ್ದಾರೆ.
ಮಠ ಅಧ್ಯಕ್ಷರು. ಇಲ್ಲಿ ರಾತ್ರಿ ಮೊನ್ನೆ ರಾತ್ರಿ ಯಾರೋ ಮಣ್ಣು ಎತ್ತುತ್ತಾ ಇದ್ರು ಒಂದು ಮೂರು ದಿವಸದಿಂದ. ಅದು ನಮಗೆ ತಿಳಿತು. ಅಲ್ಲಿ ಹೋಗಿ ನೋಡಿದಾಗ ಯಾರೋ ನಮಗೂ ಗೊತ್ತಿಲ್ಲ, ಒಂದು ಮೂರು ದಿವಸದಿಂದ ಎತ್ತಾ ಇದ್ರಂತೆ. ಅದು ನೋಡಿ ನಾವು ನಿಲ್ಲಿಸಿಬಿಟ್ವು. ತಿರ್ಗಿ ಅದು ನಮ್ಮ ಜಾಗದಲ್ಲಿನೂ ಎತ್ತವ್ರು ಮಣ್ಣು. ಅದರಿಂದ ನಾವು ಗಲಾಟೆ ಮಾಡಿ ನಿಲ್ಲಿಸಿದ್ದೀವಿ. ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಇದು ಮಾಡ್ತಾಯಿದ್ವಿ. ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಒಂಬತ್ತುವರೆ ಆಗಿತ್ತು. ಆವಾಗ ಹೋದಾಗ ಗಾಡಿ ಟಿಪ್ಪರು ಎಲ್ಲ ಅಲ್ಲೇ ಇತ್ತು. ನೋಡಿ ನಾವು ಹೋಗಿ ನಿಲ್ಲಿಸಿದ್ವಿ.
ಇನ್ನು ಇದೇ ಮಾದರಿಯಲ್ಲಿ ಓಂಕಾರ ಜ್ಯೋತಿ ಟ್ರಸ್ಟ್ ಜಾಗದಲ್ಲೂ ಮಣ್ಣಿನ ಲೂಟಿ ನಡೆದಿದೆ. ಹಾಳುದ್ದ ಗುಣಿ ಬಿದ್ದಿದೆ. ಆದ್ರೆ ಇಲ್ಲಿ ಕೆಲಸ ಮಾಡುವವರು ಯಾರೂ ಇದನ್ನ ವಿರೋಧಿಸಿಲ್ಲ. ಬದಲಿಗೆ ನಾವೇ ಭೂಮಿ ಮಟ್ಟ ಮಾಡಲು ತೆಗೆಸಿದ್ದೇವೆಂದು ಇಲ್ಲಿ ಕೆಲಸ ಮಾಡುವ ಮರಿಯಪ್ಪ ಸ್ವಾಮೀಜಿ ಸಾಕು ಮಗ ಗುರುನಾಥ್ ಎಂಬಾತ ಅನುಮಾನಾಸ್ಪದ ಹೇಳಿಕೆ ನೀಡುತ್ತಿದ್ದಾರೆ. ಆದರೆ ಇದನ್ನ ವಿರೋಧಿಸಿರುವ ಇವರದೇ ಟ್ರಸ್ಟ್ ಸದಸ್ಯರು ಇದನ್ನ ಪ್ರಬಲವಾಗಿ ವಿರೋಧಿಸಿದ್ದಾರೆ.
ಯಾರಿಗೂ ಗಮನಕ್ಕೆ ತರದೆ ಈ ಒಂದು ಮಠದ ಜಾಗದಲ್ಲಿ ಅನಧಿಕೃತವಾಗಿ ಯಾವುದೇ ಅನುಮತಿಯನ್ನು ತಗೊಳ್ಳದೆ ಗಣಿಗಾರಿಕೆಯನ್ನು ಮಾಡಿ ಮಣ್ಣು ಮರಳನ್ನು ತೆಗೆದಿದ್ದಾರೆ. ಇದು ನಿಜಕ್ಕೂ ಕೂಡ ಮಠದ ಒಂದು ಆಸ್ತಿ ಮತ್ತು ಮಠದ ಒಂದು ಜಮೀನನ್ನು ಉಳಿಸಿ ಬೆಳೆಸಿ ಇದು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕೇ ವಿನಃ ಅದನ್ನು ಸ್ವಂತ ಲಾಭಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇಂಥವರು ಯಾವುದೇ ಒಂದು ಯಾರೇ ಕೆಲಸ ಮಾಡಿದರೂ ಕೂಡ ಅವ್ರ ಮೇಲೆ ತಕ್ಷಣ ನಾವು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿ ಸಂಬಂಧಪಟ್ಟವ್ರ ಮೇಲೆ ದೂರನ್ನು ದಾಖಲಿಸಿ ಕೇಸ್ ನಮೂದು ಮಾಡ್ತೇವೆ. ಅವರು ಯಾವುದೇ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಂಡು ದೇವಸ್ಥಾನದ ಸ್ವತ್ತುಗಳನ್ನು ಉಳಿಸುವಂಥ ಒಂದು ಇದಕ್ಕೆ ಸರ್ಕಾರ ಮತ್ತು ನಮ್ಮ ಪೊಲೀಸ್ ಇಲಾಖೆ ಕೂಡ ನಮಗೆ ನೆರವು ನೀಡಬೇಕು.
ಟ್ರಸ್ಟ್ ಕಾರ್ಯದರ್ಶಿಯಾಗಿರುವ ಶ್ರೀನಿವಾಸ್ ಸಹ ಈ ಘಟನೆ ವಿರುದ್ಧ ಕೆಂಡಕಾರಿದ್ದು, ಇದರ ಹಿಂದಿರುವವರ ಹೆಸರು ಬಯಲಾಗಬೇಕು, ಮಣ್ಣು ಮಾರಾಟ ಮಾಡಿದವರ ಮತ್ತು ಅದನ್ನು ಇಲ್ಲಿಂದ ಸಾಗಿಸಿದ ಜೆಸಿಬಿ ಟಿಪ್ಪರ್ ಅದರ ಮಾಲೀಕರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಪೊಲೀಸ್ ದೂರು ನೀಡುವುದಾಗಿ ತಿಳಿಸಿದ್ದಾರೆ.
ಒಟ್ಟಿನಲ್ಲಿ ಓಂಕಾರೇಶ್ವರ ಮಠ ಮತ್ತು ಪಾಪಾಗ್ನಿ ಮಠ ಎರಡೂ ಮಠಗಳು ಪ್ರಕೃತಿಯ ಮಡಿಲಲ್ಲಿ ಇದ್ದು, ಸ್ಕಂದಗಿರಿ ಮತ್ತು ಕೂರ್ಮಗಿರಿ ರಮಣೀಯ ಸ್ಥಳದಲ್ಲಿ ಈ ಘಟನೆ ನಡೆದಿದ್ದು, ಇದರ ಪಕ್ಕದಲ್ಲಿರುವ ಉಳಿದ ಜಾಗ ಮೀಸಲು ಅರಣ್ಯ ಪ್ರದೇಶಕ್ಕೆ ಸೇರಿದ್ದು, ಈ ಪ್ರದೇಶದಲ್ಲಿ ಔಷಧೀಯ ಸಸ್ಯಗಳ ಬೆಟ್ಟ ಗುಡ್ಡಗಳ ತಾಣವಾಗಿದ್ದು, ಇಲ್ಲಿ ಮಣ್ಣು ತೆಗೆಯುವುದರಿಂದ ಒಂದು ಕಡೆ ಪರಿಸರಕ್ಕೆ ಹಾನಿ, ಮತ್ತೊಂದು ಕಡೆ ಉಭಯ ಮಠಗಳಿಗೂ ಹಾನಿ ಮಾಡುವುದನ್ನು ತಪ್ಪಿಸಬೇಕಾಗಿದ್ದು, ಇಲ್ಲಿಂದ ಮಣ್ಣು ಸಾಗಿಸಿದ ವ್ಯಕ್ತಿಗಳು ಅವರಿಗೆ ಒಳಗೊಳಗೆ ಬೆಂಬಲ ನೀಡಿದ್ದ ವ್ಯಕ್ತಿಗಳ ವಿರುದ್ಧವೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಕಂದಾಯ ಇಲಾಖೆ ಒಟ್ಟಾಗಿ ಕ್ರಮ ಕೈಗೊಳ್ಳುವರೆ ಕಾದು ನೋಡಬೇಕಾಗಿದೆ.
ಪಾಪಾಗ್ನಿ ಮಠದ ಸದಸ್ಯನಾಗಿದ್ದೀನಿ. ಇಲ್ಲಿ ನಮ್ಮ ಸುತ್ತಮುತ್ತಲಿನ ಪಾಪಾಗ್ನಿ ಮಠದ ಪಕ್ಕದಲ್ಲಿ ಪರಿಸರ ಹಾಳು ಮಾಡ್ತಾಯಿದ್ದಾರೆ ಮತ್ತು ಭೂಗಳ್ಳರು ಜಾಸ್ತಿ ಆಗಿದ್ದಾರೆ. ನಮ್ಮ ಸುತ್ತಮುತ್ತಲಿನ ಪರಿಸರ ಹಾಳು ಮಾಡ್ತಾಯಿದ್ದಾರೆ. ಯಾರ ಪರ್ಮಿಷನ್ ಇಲ್ದಿರ, ಹೇಳ್ದರೆ ಕೇಳ್ದರೆ ಮಣ್ಣನ್ನು ತೆಗಿತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸ್ಬೇಕು. ಯಾಕಂದರೆ ಇವಾಗ ಪರಿಸರ ಉಳಿಸೋದೇ ಕಷ್ಟ ಆಗೋಗಿದೆ. ಅಂಥದ್ರಲ್ಲಿ ಪಂಚಾಯತಿ ಕಡೆಯಿಂದಾಗಲಿ ಅದರ ಓನರ್ ಕಡೆಯಿಂದಾಗಲಿ ಯಾರ್ದು ಹೇಳ್ದೆ ಕೇಳ್ದೆ ಮಣ್ಣು ತೆಗಿತಾರೆ, ರಾತ್ರೋರಾತ್ರಿ ತೆಗಿತಾ ಇದ್ದಾರೆ. ನಮ್ಮ ಪರಿಸರ ಅಕ್ಕಪಕ್ಕದಲ್ಲಿರೋಂಥ ಮಣ್ಣನ್ನು ತೆಗೆದು ಮಾರ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ವಿನಂತಿ.
K S Narayana Swamy, E news TV, Chikkaballapur.